ಅವರು.
Yes sir.
ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ.
ಎಸ್,
ಜ್ಞಾನ ದೇಗುಲವಿದು ಏನದು ಧೈರ್ಯವಾಗಿ ಪ್ರಶ್ನಿಸಿ.
ಧೈರ್ಯ.
ಪ್ರಶ್ನಿಸಿ.
ಎರಡು ಲೈನು ಇಲ್ಲಾಗಿರುವಂತಹ ವಿವಾದ ಇದು ಬೇಕಾಗಿತ್ತ? ಏನನ್ಸ್ತಿದೆ ನಿಮಗೆ?
ಶಿಕ್ಷಣ ಇಲಾಖೆಯಲ್ಲಿ ಅಥವಾ ಮೊರಾರ್ಜಿ ಸ್ಕೂಲಲ್ಲಿ ಇದಾಗಿದ್ದು ಚರ್ಚೆ ಆಗ್ತಿದೆ.
ಹಾಂ
ಅದು ನಾನು ವಿಧಾನಸಭೆ ಕಲಾಪಗಳಲ್ಲಿ ಚರ್ಚೆ ಆಗೋದು ಕೂಡ ಗಮನಿಸಿದೆ. ಬಿಜೆಪಿಯವರು ಇದು ನಮ್ಮ ಪರಂಪರೆ, ಅದನ್ನು ಬದಲಾವಣೆ ಮಾಡಿದ್ರೆ ಏನೋ ಆಗ್ತದೆ ಅಂತ ಮಾತಾಡ್ತಿದ್ದಾರೆ. ನಾನು ಮೊದಲಿಂದಲೂ ರಾಷ್ಟ್ರಕವಿ ಕುವೆಂಪುರವರು ಓದುಗ ಮತ್ತು ಅವರ ಅಭಿಮಾನಿ.
ಹ್ಞೂ
ನನಗೆ ಇವೆಲ್ಲ ವಿಚಾರಗಳು ನೋಡಿದಾಗ ಕಾಂಗ್ರೆಸ್ಸು ಬಿಜೆಪಿಯವರು ರಾಜಕಾರಣ ಮಾತಾಡಿದ್ದಾರೆ, ಅದಕ್ಕೆ ನೋ ಡಿಸ್ಪ್ಯೂಟ್ ಸರ್, ಅವ್ರವ್ರದವರ ರಾಜಕೀಯ ಸಿದ್ಧಾಂತ.
ಹ್ಞೂ ಹ್ಞೂ
ನನಗನ್ಸುತ್ತೆ ಕುವೆಂಪುನ ಚೆನ್ನಾಗಿ ಓದ್ಕೊಂಡಿದ್ದೆ ಆದರೆ ಕುವೆಂಪುನ ಇಲ್ಲಿ ನಾವು ಮಾತಾಡ್ತಿರೋದು ತಾಂತ್ರಿಕವಾಗಿ ಪ್ರಶ್ನೆ ಮಾಡೋದು, ಕುವೆಂಪುನ ಲೈನ್ ತೆಗೆದಾಕ್ಬಿಟ್ರಿ, ಅದು ತಾಂತ್ರಿಕ ಹೌದು.
ಹ್ಞೂ
ಕುವೆಂಪು ಅವ್ರಿಗೆ ಮಾಡತಕ್ಕಂಥ ಅವಮಾನ ನೀವೇನಾರ ಅದನ್ನು ಬಳಸಬಹುದು, ಪ್ರಶ್ನೆ ಮಾಡಬಹುದು. ತಾತ್ವಿಕವಾಗಿ ಕುವೆಂಪು ಏನಾಗಿದ್ರು, ಅವರ ಕೊನೆಯ ಸಂದೇಶಗಳು ಎರಡು ಇದೆಯಲ್ಲ ಸರ್, ವಿಶ್ವಮಾನವ ಸಂದೇಶ ಮತ್ತು ವಿಚಾರ ಕ್ರಾಂತಿಗೆ ಆಹ್ವಾನ.
ಹ್ಞೂ
ಅದು ನಾವು ಎರಡು ಓದಿದ್ರೆ ಅರ್ಥ ಆಗ್ತದೆ.
ಹ್ಞೂ
ವಿದ್ಯಾರ್ಥಿಗಳಲ್ಲಿ ನೀವು ಕೇವಲ ಪದವಿ ಪಡೆಯುವ ಒಂದು ಇದು ಆಗ್ಲಿಕ್ಕೆ ಹೋಗ್ಬೇಡ್ರಿ, ನೀವು ವೈಚಾರಿಕ ಮತ್ತು ವೈಜ್ಞಾನಿಕ ಮನೋಭಾವ ಆಗಬೇಕು.
ಹ್ಞೂ
ಇಲ್ಲಿರ್ತಕ್ಕಂಥ ಕಂದಾಚಾರ, ಇಲ್ಲಿ ಒಟ್ಟು ವ್ಯವಸ್ಥೆಯ ಅನಾಚಾರಗಳನ್ನು ನೀವು ಪ್ರಶ್ನೆ ಮಾಡಬೇಕಂತ ಹೇಳ್ತಾರೆ. ನೀವು ವಿಶ್ವವಿದ್ಯಾಲಯದ ಯಾವುದೇ ಗ್ರಂಥಾಲಯ ಕೂತ್ಕೊಂಡು ಧೈರ್ಯ ಇಲ್ಲದೆ ಓದಿದ್ರೆ ಏನು ಮಾಡೋಕ್ಕಾಗಲ್ಲ ಸರ್. ಧೈರ್ಯ ಇದ್ರೆ ಮಾತ್ರ ಅದೇನಾರು ಮಾಡೋಕ್ಕಾಗೋದು. ನಾನು ಈ ಎರಡೂ ರಾಜಕೀಯ ಪಕ್ಷಗಳದನ್ನು ಅಲ್ಲದೆ ಇರೋದ್ರಿಂದ ಮತ್ತು ನಾನು ಮೊರಾರ್ಜಿ ದೇಸಾಯಿಯ ಸ್ಕೂಲನ್ನು ಹಳೆ ವಿದ್ಯಾರ್ಥಿ ಸರ್. ನಾನು ಅದೇ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ಮರಗೂರು ಮತ್ತು ಬಂತಾಳ ಎರಡು ಸ್ಕೂಲಲ್ಲಿ ಓದಿದ್ದೀನಿ ನಾನು.
ಹ್ಞೂ
ಇಲ್ಲಿ ಅದೇನಾಗಿದೆ ಅಂದರೆ ನಮ್ಮ ಕರ್ನಾಟಕದ ಅಥವಾ ಭಾರತೀಯ ಇವು ಎರಡೂ ರಾಜಕೀಯ ಪಕ್ಷಗಳ ಹೊರತಾಗಿ ನಾವು ಸ್ಥಳೀಯರೆಲ್ಲ ಇದೀವಲ್ಲ, ಅದೇನೋ ದಿಕ್ಕಿಗೆ ಅದೇನೋ ದಿಕ್ಕು ಕಾಣದಿರೋ ದೆವ್ವು ತಪ್ಕೊಂಡ ಅಂತ ಇವರಿಬ್ಬರದ್ದು ಕೇಳ್ಕೊಂಡೆ ತಾಳ ಹಾಕೊಂಡು ಕುಣಿಬೇಕು.
ಹ್ಞೂ
ಇದು ಇವತ್ತು ಟೆಕ್ನಾಲಜಿ ಕಾಲ ಸರ್ ಇದು. ಇಲ್ಲಿ ಪ್ರಶ್ನೆ ಮಾಡೋ ಮನೋಭಾವ ಬೇಕು. ಶಾಲೆಯಲ್ಲಿ ಹೋದ ತಕ್ಷಣ ನೀವು ಗುರು ಹೇಳಿದ್ದನ್ನ ಅದನ್ನ ಪರಾಮರ್ಶೆಗೆ ಒಪ್ಕೊಳ್ತಾನೆ, ಅದನ್ನ ನಾವು ಸರಿ ಅನ್ಸಿದ್ರೆ ಒಪ್ಕೋಬೇಕು, ಮತ್ತೆ ಅದನ್ನ ಸರಿ ಅನ್ಸದನ್ನ ವಿಚಾರವನ್ನ ಪ್ರಸರಿಸಬೇಕು.
ಹ್ಞೂ ಹ್ಞೂ
ಇವತ್ತು ಸರ್ ಹೇಳ್ತಾ ಇದ್ರು ಬಿಜೆಪಿ ವಕ್ತಾರರು ಹಂಗೆ ಹಿಂಗೆ ಬಿಜೆಪಿಯವರು ಕಾಂಗ್ರೆಸ್ ಅವರು. ಹೌದು, ಒಂದು ಪದ ತೆಗೆದಿದ್ದೆ ಕುವೆಂಪು ಮಾಡೋರಿಗೆ ಅವಮಾನ ಅನ್ನೋದಾದ್ರೆ, ರಾಜಕಾರಣ ಸುಮ್ಮನೆ ಸಾಂದರ್ಭಿಕವಾಗಿ ವಿಸ್ತರಿಸೋದಾದ್ರೆ ಇವರು ಭಾರತ ದೇಶದ ಹೆಸರನ್ನೇ ಬದಲಾಯಿಸಿದವರು, ಇಂಡಿಯಾನ ಭಾರತ ಅಂತ ಮಾಡಿದವರು, ಹೌದಲ್ವಾ?
ಹ್ಞೂ ಹ್ಞೂ ಹ್ಞೂ
ಇದು ರಾಜಕಾರಣ ಆಗ್ಬಾರ್ದು. ಶಾಲೆಯಲ್ಲಿ ಯಾವುದೇ ವೈಚಾರಿಕ ಮನೋಭಾವವನ್ನ
ಒಂದು ನಿಮಿಷ,
ಒಂದೇ ಒಂದು ಪ್ರಶ್ನೆ,
ವಿಸ್ತರಿಸುವ ಯಾವುದೇ, ಒಂದೇ ನಿಮಿಷ ನನ್ನ ಮಾತು ಮುಗಿದ್ಮೇಲೆ ತಾವು ಏನಾರ ಮಾತಾಡಿ ಸರ್.
ಒಂದು ನಿಮಿಷ ರತನ್ ಅವರೇ, ಒಂದು ನಿಮಿಷ, ಒಂದು ನಿಮಿಷ. ಹಾಂ ಹ್ಞೂ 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 ಹ್ಞೂ
ಇನ್ನೂ 40 ನಿಮಿಷ ಇರ್ಬೋದು ಡಿಬೇಟು. ಶಾಲೆಗಳಲ್ಲಿ ವೈಚಾರಿಕ ವೈಜ್ಞಾನಿಕ ಯಾವುದೇ ಚರ್ಚೆಗಳು ತಂದರೂ ಕೂಡ ಅದನ್ನು ನೀವು ತಾಂತ್ರಿಕವಾಗಿ ನೋಡೋಕೆ ಹೋಗಬೇಡಿ, ತಾತ್ವಿಕವಾಗಿ ನೋಡಿ.
ಹಾಂ, ಒಂದು ನಮ್ಮದು ಅಂತ ಇರುತ್ತೆ, ನಮ್ಮದು ಅಂತ ಇರುತ್ತಲ್ಲ.
ಕುವೆಂಪು ಅವರಿಗೆ ಸರ್,
ಈಗ ನೀವು ಇಂಡಿಯಾ ಮತ್ತು ಭಾರತ ಹೇಳಿದ್ರೆ, ಇಂಡಿಯಾ ಅದು
ಹಾಂ, ಎಸ್,
ಇಂಡಿಯಾ ಯಾವಾಗ ಬಂದಿದ್ದು?
ಪರಭಾಷಿಕರು ಇಟ್ಟಿರುವಂಥದ್ದು ಇಂಗ್ಲೀಷ್.
ಒನ್ ಎಸ್ ಎಸ್
ಆಯ್ತಾ?
ಇಂಗ್ಲೆಂಡ್ ಅವ್ರು ಇಟ್ಟಿರುವಂತ ಹೆಸರು.
ಭಾರತ ಅನ್ನೋದು ನಮ್ಮದು ಅಂತ ಹೇಳಿ ನಮ್ಮತನವನ್ನು ತೋರಿಸ್ಕೊಳ್ಳೋದಕ್ಕೆ ಭಾರತ ಅಂತ ಇಟ್ಟರು ಅಂತ.
ಹ್ಞೂ yes sir,
ನೀವು ಕೈ ಮುಗಿದು ಒಳಗೆ ಬನ್ನಿ, ಇದು ಧೈರ್ಯವಾಗಿ ಪ್ರಶ್ನಿಸಿ ಅನ್ನೋ ವಿಚಾರ.
yes sir.
ಮತ್ತೆ ಕೈ ಮುಗಿದು ಒಳಗೆ ಬನ್ನಿ, ಈ ಕೈ ಮುಗಿದು ಒಳಗೆ ಬನ್ನಿ ಅನ್ನೋದರಲ್ಲಿ ಏನು ಪ್ರಾಬ್ಲಮ್ ಆಗಿದೆ, ಏನು ಸಮಸ್ಯೆ ಇದೆ?
Sir, ಅದೇ ಮೊರಾರ್ಜಿ ನಾನು ಹೇಳ್ತಿದ್ದೀನಲ್ಲ ಸರ್ ತಮ್ಮ ಡಿಬೇಟಲ್ಲಿ.
ಹಾ, ಏನು ಸಮಸ್ಯೆ ಏನಿದೆ?
ಒಂದು ಮಿನಿಟ್ ಸರ್.
ಹಾ,
ನಾನು ಮೊರಾರ್ಜಿ ದೇಸಾಯಿಯ ಇಂಡಿ ತಾಲೂಕಿನ ಮರುಗೂರು ಮತ್ತು ಬಂಧನದಲ್ಲಿ ಓದಬೇಕಾದ್ರೆ ಎಸ್ ಎಸ್
ಓಕೆ, ನನಗೆ ಕೈ ಮುಗಿದು ಒಳಗೆ ಬನ್ನಿಯಲ್ಲಿ ಸಮಸ್ಯೆ ಏನಿದೆ ಅಂತ ಬೇಕು ನನಗೆ.
ಅದನ್ನೇ ವಿಸ್ತರಿಸ್ತಿದ್ದೀನಿ ಸರ್.
ಹಾ
ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ, ಇದು ಒಂದೇ ಟ್ಯಾಗ್ಲೈನ್ ಇರಲಿಲ್ಲ ಸರ್ ನಾನು ಓದೋ ಶಾಲೆಗಳಲ್ಲಿ.
ಹಾ ಹಾ
ಇಂಥದ್ದೇ ಒಂದು 20 ಇರ್ತಿತ್ತು.
ಹಾ, ಹೌದು.
ಹೌದಾ ಸರ್? ಅದರ ಜೊತೆಗೆ ಇದನ್ನು ಆ್ಯಡ್ ಮಾಡಿದ್ರೆ ತೊಂದರೆ ಇರಲಿಲ್ಲ.
ಹಾ
ಇಲ್ಲಿ ಏನಾಗಿದೆ ಪ್ರಶ್ನೆ, ನನಗೆ ಕರ್ನಾಟಕ ರಾಜ್ಯ ಸರ್ಕಾರದ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಮಹದೇವಪ್ಪ ಸರ್ಗೆ ಮತ್ತು ಮಣಿವಣ್ಣನವರಿಗೆ ನಿಮ್ಮ ಮೀಡಿಯಾ ಮೂಲಕ ಧನ್ಯವಾದಗಳನ್ನು ತಿಳಿಸ್ತೀನಿ.
ಹಾ ಹ್ಞೂ ಹಾ
ನೀವು ಕುವೆಂಪು ಅವ್ರನ್ನ ತಾಂತ್ರಿಕವಾಗಿ ನೋಡಿ ಆ ಸರ್ಕಾರನ ವಿರೋಧಿ ಗಿರೋಧಿ ಏನೋ ಹೇಳ್ಬೋದು.
ಹಾ, ಅಲ್ಲ, ನಂಗೆ ಇದಕ್ಕೆ ಹೇಳಿ, ಇದನ್ನು ಹೇಳಿ.
ಎಸ್ ಸರ್,
ಹಾ, ಕೈ ಮುಗಿದು ಒಳಗೆ ಬನ್ನಿ ಅನ್ನುವಂಥದ್ದಕ್ಕೆ ಏನು?
ಅದಕ್ಕೆ ಕುವೆಂಪು ಆಶಯದ ಬರವನ್ನೇ ಏನು ಹೇಳೋದಾದ್ರೆ, ಕುವೆಂಪು ಆಶಯದ ಇನ್ನೂ ತಾತ್ವಿಕ ಅಥವಾ ಮೌಲಿಕ ತತ್ವ ಯಾವುದಪ್ಪ ಅಂತ ಪ್ರಶ್ನೆ ಮಾಡೋದು.
ಹ್ಞೂ
ಅದು ಮುಂದುವರೆದ ಭಾಗ ಹಾಕಿದ್ದಾರೆ, ತಪ್ಪೇನಿದೆ ಸರ್?
ಹಾ
ಪ್ರಶ್ನೆ ಮಾಡೋದು. ಈಗ ಮಕ್ಕಳುಗಳೇನು ಶಾಲೆ ಕಳಿಸೋದು, ಅದು ಏನೋ ಒಬ್ಬ ರ ಬರ್ದದನ್ನ ಠ ಅಂತ ಓದಿಸಿದ್ರೆ ನಾ ಕೇಳ್ಬಿಡ್ಬೇಕಾ?
ಹಾ ಹಾ,
ಪ್ರಶ್ನೆ ಮಾಡಬೇಕು. ನಾನು ಮೊರಾರ್ಜಿ ದೇಸಾಯಿ ಶಾಲೆ ಒಳ್ಳೆ ವಿದ್ಯಾರ್ಥಿ, ಅಲ್ಲಿ ಶಿಕ್ಷಕರ ಕೊರತೆ ಇತ್ತು ನಾನು ಓದ್ಬೇಕಾದ್ರೆ.
ಒಂದು ದೇಗುಲ, ದೇಗುಲ ಅಂತ ಬರುತ್ತೆ ಅಲ್ವಾ?
ಒಂದು ನಿಮಿಷ ಸರ್. ಹೌದು ಸರ್, ಹೌದು ಸರ್, ಹ್ಞೂ Yes sir,
ಜ್ಞಾನ ದೇಗುಲ. ದೇಗುಲ ಅಂದ್ರೆ ದೇವಸ್ಥಾನ. ದೇವಸ್ಥಾನ ಅಂತಂದ್ರೆ ಅಲ್ಲಿ ನಾವು ದೇವರನ್ನ ಕಾಣ್ತೀವಿ.
ಹೌದು ಸರ್,
ಜ್ಞಾನದಲ್ಲಿ ದೇವರನ್ನ ಕಾಣುವಂಥದ್ದು.
ಹೌದು
ಜ್ಞಾನದಲ್ಲಿ ದೇವರನ್ನ ಕಾಣೋದು. ದೇವರಿಗೆ ಹೇಗೆ ನಾವು ನಮಸ್ಕಾರ ಮಾಡ್ತೀವಿ? ಕೈ ಮುಗಿತೀವಿ.
ಹೌದು.
ಕೈ ಮುಗಿದು ಒಳಗೆ ಬಾ ಅಂದ್ರೆ ಇದು ದೇವಸ್ಥಾನ.
ಇಲ್ಲಿ ಚರ್ಚೆ
ಕೈ ಮುಗಿದು ಒಳಗಡೆ ಬರಬೇಕಂದ್ರೆ ಆ ಭಕ್ತಿ ಇರಬೇಕು ಅಂತ ಹೇಳ್ತಾ ಇರೋದು.
ಸರ್, ಭಕ್ತಿ ಇರಬೇಕು.
ನೀವಿಲ್ಲಿ ಏನ್ ಹೇಳ್ತಾ ಇದ್ರಿ, ಇದನ್ನ ಪ್ರಶ್ನೆ ಮಾಡಿ. ಏನ್ ಪ್ರಶ್ನೆ ಮಾಡಬೇಕು?
ಒಂದು ನಿಮಿಷ, ಒಳ್ಳೆ ಪ್ರಶ್ನೆ ಸರ್,
ಯಾರಿಗೆ ಪ್ರಶ್ನೆ ಮಾಡಬೇಕು?
ನಾನೊಂದೆರಡು ಮಾತಾಡಬೇಕು.
ಶಿಕ್ಷಕರಿಗೆ ಪ್ರಶ್ನೆ.
ಒಂದೇ ನಿಮಿಷ, ಒಂದೇ ನಿಮಿಷ.
ಒಂದ್ ನಿಮಿಷ. ಶಿಕ್ಷಕರಿಗೆ ಪ್ರಶ್ನೆ ಮಾಡಬೇಕು. ಶಿಕ್ಷಕರಿಗೆ ಏನಂತ ಪ್ರಶ್ನೆ ಮಾಡಬೇಕು? ಅಥವಾ ಆ ಆ ಆ ಕಟ್ಟಡ ಅಥವಾ ಆ ದೇಗುಲ ಅಂತ ಏನ್ ಕರಿತೀವಿ, ಅದೀಗ ಪ್ರಶ್ನೆ ಆ ಲೈನ್ ಹೇಳ್ತಾ ಇದೆ, ಇದು ಜ್ಞಾನ ದೇಗುಲ, ಕೈ ಮುಗಿದು ಒಳಗೆ ಬಾ. ಬರೋರಿಗೆ ಹೇಳ್ತಾ ಇರುವಂತ ಲೈನ್ ಅದು. ನೀನ್ ಕೈ ಮುಗಿದು ಒಳಗಡೆ ಬಾ, ಇದು ಜ್ಞಾನ ದೇಗುಲ ಅಂತೇಳಿ. ಈಗ ಏನಾಗಿದೆ, ಇದು ಜ್ಞಾನ ದೇಗುಲ, ಏನು ಧೈರ್ಯವಾಗಿ ಪ್ರಶ್ನೆ ಮಾಡು. ಯಾರಿಗೆ ಪ್ರಶ್ನೆ ಮಾಡಬೇಕು ಬಂದು, ಏನ್ ಪ್ರಶ್ನೆ ಮಾಡಬೇಕು, ಯಾಕೆ ಪ್ರಶ್ನೆ ಮಾಡಬೇಕು ಹೇಳಿ.
Yes sir, yes sir, yes sir, yes sir. ನಾನು ತುಂಬ ಮುಖ್ಯವಾಗಿ ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಗಳಾದಂಥ ಮಹದೇವಪ್ಪ ಸರ್ಗೆ ಮತ್ತು ಮಣಿವಣ್ಣವ್ರಿಗೆ ಯಾಕೆ ನಿಮ್ಮ ಮೀಡಿಯಾ ಮೂಲಕ ಧನ್ಯವಾದಗಳನ್ನು ತಿಳಿಸ್ತಂದ್ರೆ, ದೇಗುಲ ಬೇರೆ, ಶಾಲೆ ಬೇರೆ.
ಹಾ ಹಾ,
ನೀವು ಹೌದು, ದೇಗುಲ ಬೇರೆ. ದೇಗುಲ ಅಂದರೆ ದೇವಸ್ಥಾನ, ಅಲ್ಲಿ ಧಾರ್ಮಿಕ ಪೂಜಾ ಕಾರ್ಯಗಳು ನಡೀತಕ್ಕಂಥ ಸ್ಥಳ. ಶಾಲೆ ಅಂದರೆ ವೈಚಾರಿಕ ಮತ್ತೆ ವೈಜ್ಞಾನಿಕ ಅಥವಾ ಮುಂದಿನ ಕಲಿಕೆ.
ಎಸ್.
ಒಂದು ನಿಮಿಷ.
ಪ್ರತಿಯೊಂದು ಜೀವನವನ್ನ ರೂಪಿಸುವಂತಹ, ಜ್ಞಾನವನ್ನ ಕೊಡುವಂತಹ ದೇವಾಲಯ ಅಂತ ಕರೆಯುವಂಥದ್ದು ಹಿಂದೂಗಳ ಭಾವನೆ ಅಲ್ಲ, ನಾನು ಹೇಳ್ತಾ ಇರೋದು ಹಿಂದೂಗಳ ಭಾವನೆ.
ಹಾ ಹಾ ನಾನು ಹೇಳಿದ್ರಿ, ಇಲ್ಲ, ನಾನು ಉತ್ತರ ಮಾಡ್ಬಿಡ್ತೀನಿ ಸರ್.
ಪ್ರತಿಯೊಂದರಲ್ಲೂ ದೇವರನ್ನ ಕಾಣ್ತಾರೆ, ದೇವರನ್ನ ಕಾಣ್ತಾರೆ, ಆಯ್ತಾ?
ಸರ್,
ಸರಸ್ವತಿ ನಮಗೆ ದೇವರು, ಅಕ್ಷರವನ್ನ ಕೊಡುವಂತಹ ದೇವರು.
ಇವಾಗ ಶಾಲೆಯನ್ನ ದೇಗುಲ.
ನಾನು ನೀವು ಪ್ರಶ್ನೆ ಕೇಳಿದ್ರಿ, ನಾನು ಉತ್ತರ ಕೊಡ್ತೀನಿ.
ನಾನು ಹೇಳ್ತಾ ಇರೋದು ನಿಮಗೆ, ಆಯ್ತಾ?
ಎಸ್ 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 ಹಾ,
ಅಲ್ಲಿ ಅದನ್ನೂ ಕೂಡ ದೇವಾಲಯ ಅಂತಲೇ ಕರೆಯೋದು, ದೇವಸ್ಥಾನ ಅಂತಲೇ ಕರೆಯೋದು, ನಮಗೆ ಜ್ಞಾನವನ್ನ ಕೊಡುವಂತಹ ದೇವಾಲಯ ಅಂತಲೇ ಶಾಲೆಯನ್ನ ಕರೆಯೋದು.
ಎಸ್ ಸರ್, ಹೌದು ಸರ್, ನೀವು ನಮ್ಮ ಮೇಷ್ಟ್ರು.
ಇದು.